ಸೋ ಪೀಸ್ಫುಲ್ ಗುರು ಗಾಡಿ ಇದು.
Hello, show me outfit. Shailesh, how are you feeling? Hi guys, I don't know, welcome back. I love vlog. ಅಲ್ಲೇ ವ್ಲಾಗ್ಗೆ ಕಂಟಿನ್ಯೂ ಮಾಡ್ತೀನಂತ, ಬಟ್ ಏನು ಫುಲ್ ರೆಡಿ ಆಗಿದ್ದೀನಿ ಅಂದರೆ we are going for a wedding reception actually. Deepu ಅವ್ರ ಕಡೆದು, ದೀಪು ಅವ್ರ ಅಣ್ಣಂದು,
ಎಸ್,
ಅಣ್ಣನ ರಿಸೆಪ್ಷನ್, ತಮ್ಮಂದಲ್ಲ.
ಅಣ್ಣನ ರಿಸೆಪ್ಷನ್.
ಅವ್ರ ಅಣ್ಣನ ರಿಸೆಪ್ಷನ್ಗೆ ಹೋಗ್ತಾ ಇದ್ದೀವಿ.
So for your information, my brother is getting married at thirty four.
ಅದೆಲ್ಲ ಹೇಳೋ ಅವಶ್ಯಕತೆ ಇಲ್ಲ, ಬೀಪ್ ಹಾಕ್ಬಿಡ್ತೀನಿ ನಾನು.
ಅಲ್ಲ, ಅವ್ರ ಆಮೇಲೆ ತಪ್ಪು ತಿಳ್ಕೊಂಬಾರ್ದಲ್ಲ. ಅವನು ಲೇಟಾಗಿ ಆಗೋನು ಅಷ್ಟೇ, ಇನ್ನೇನಿಲ್ಲ.
ನೀನು ಬೇಗ ಮದ್ ನೀನು ಬೇಗ ಆಗಿದ್ಯಾ?
ನಾನು ಎಲ್ರಿಗಿನ್ನ ಬೇಗ ಆಗಿದ್ದೀನಿ, ಅದು ಗೊತ್ತಿರೋ ವಿಷಯನೇ.
ನೀನು ಬೇಗ ಮದುವೆ ಆಗಿದ್ಯಾ? So that's your fault, not your anna's. So ಇವತ್ತು ದೀಪು ಅವರ ಫ್ಯಾಮಿಲಿನೆಲ್ಲ ಇಂಟ್ರಡ್ಯೂಸ್ ಮಾಡೋಣ.
ಏನು ಕವರ್ ಆಗ್ತಿದ್ಯಾ?
ಹೂ, ನಂಗೆ ಸುಸ್ತಾಯಿತು ಗುರು. ಸಿಕ್ಸ್ ಫಿಫ್ಟೀನ್. ಸೊ ವಸಂತ್ ನಗರಲ್ಲಿರೋದು. ನಾವು ಹೋಗೋಷ್ಟೊತ್ತಿಗೆ ಒಂದು ಸೆವೆನ್ ತರ್ಟಿ ಸೆವೆನ್ ಫಾರ್ಟಿ ಆಗುತ್ತೆ.
ಹೊಸ ನಗರ ಅಲ್ಲ ಇದು,
What ever, Vasant Nagar ಅಷ್ಟೇ, ನಾನು ಅದನ್ನೇ ನಾನು ಹೇಳೋದು. ಸೊ ಏನರಲ್ಲಿ ಹೋಗ್ತಾ ಇದ್ದೀವಿ ನೀವು ನಾವಿವತ್ತು ಅನ್ನೋದು ಒಂದು ದೊಡ್ಡ ಸರ್ಪ್ರೈಸ್ ಕಾದಿದೆ ನಿಮಗೆ.
ಇವತ್ತು ಬ್ರ್ಯಾಂಡ್ ನ್ಯೂ ಕಾರ್ ಹೋಗ್ತಾ ಇದೀವಿ.
ಇವತ್ತು ಬ್ರ್ಯಾಂಡ್ ನ್ಯೂ ಕಾರಲ್ಲಿ ಹೋಗ್ತಾ ಇದೆ. That's also one of the reasons ನಾನು ವ್ಲಾಗ್ ಮಾಡ್ತಿರೋದು. Come, let's go. And also and also ನಾನು ಸುಮಾರು ಫಂಕ್ಷನ್ಸ್ಗೆ ಹೋಗ್ತಾನೇ ಇರ್ತೀನಿ. ಡಿ ವಿನೇ ಆ್ಯಕ್ಚುಲಿ ಎಷ್ಟೊಂದಕ್ಕೆ ಮಿಸ್ ಔಟ್ ಆಗೋದು. Some of some most of the times busy ಇರ್ತಾರೆ, ಮತ್ತು ಕ್ಲೋಸ್ ರಿಲೇಟಿವ್ ಫಂಕ್ಷನ್ಸ್ಗೆ ಜಾಸ್ತಿ ಬರೋದವರು. ನಾನು ಸುಮಾರು ಎಲ್ಲ ಫಂಕ್ಷನ್ಸ್ಗೂ, ನನ್ನ ತುಂಬ ಜನ ಫಂಕ್ಷನ್ಸಲ್ಲೆಲ್ಲ ಸಿಕ್ಕಿ ಮಾತಾಡಿಸ್ತಾ ಇರ್ತಾರಲ್ವ. ಎಸ್, ಹಾಗೆ ಸಮಾಚಾರ. ವೆಡ್ಡಿಂಗ್ ಆಗೋಗಿದೆ, the just for the reception we are going. ಬೆಳಗ್ಗೆನೋ ಒಂದು ಫಂಕ್ಷನ್ ಮುಗಿಸ್ಕೊಂಬಂದಿದ್ದೆ, ನನ್ನ ಕಸಿನ್ದು ಕ್ಲೋಸ್ ಕಸಿನ್ ಫಂಕ್ಷನ್ ಇತ್ತು, ಹೋಗಲೇಬೇಕಿತ್ತು. ಸೊ ಅದು ಮುಗಿಸ್ಕೊಂಡು ನಾನು ಜಸ್ಟ್ ಮನೆಗೆ ಬಂದಿದ್ದು ಐದು ಗಂಟೆಗೆ, ಇಲ್ಲಿ ಸಿಕ್ಸ್ ಫಿಫ್ಟೀನ್ ರೆಡಿ ಆಗಿದ್ದೀನಿ. ಅದಕ್ಕೆ ಕಣ್ಣೆಲ್ಲ ಕ್ಲೋಸ್ ಆಗಿಬಿಡಿದೆ, ಒಂದಿಷ್ಟು ಇಷ್ಟ ಆಗಿಬಿಡಿದೆ ಕಣ್ಗಳೆಲ್ಲ. ಅವನದು ಕೂಡ ಏನೋ ಫಂಕ್ಷನ್ ಇತ್ತು ಅಂತ. ಈ ಶ್ರಾವಣ ಬಂದರೆ ಹಿಂಗೇನೆ, ಫಂಕ್ಷನ್ ಮೇಲೆ ಫಂಕ್ಷನ್. ಅದು ಸಂಡೇನೂ ಅದೇ ಅದೇ ಥರನೇ ಆಗುತ್ತೆ. Let's see how the tea goes. Sorry, let's see how the video goes. Stop. We are going in a hybrid today.
So peaceful ಗುರು ಗಾಡಿ ಇದು.
Automatic ಕೊಡ್ಸು, ನಂಗೂ ಓಡ್ಸೋಕೆ ಚೆನ್ನಾಗಿರುತ್ತೆ.
ಅಲ್ಲ ನೋಡಿ, ನೀನು ಸೀಟ್ ಬೆಲ್ಟ್ ಹಾಕೊಂಡಿದ್ರೆ ಬಡ್ಕೊಂತಾ ಇರ್ತೈತೆ ಅದು.
ಹ್ಞೂ So we are going in a hybrid today. So peaceful ದೀಪುಗೆ ಇವತ್ತು ಆಟೋಮ್ಯಾಟಿಕ್ ಓಡ್ಸೋಕ್ಕೆ.
ಅಬ್ಬಾ, ಟ್ರಾಫಿಕ್ದು ತಲೆನೋವೇ ಇಲ್ಲ ಗುರು. ಫಸ್ಟು ನಾನು ಅದೇ ಅನ್ಕೊಂತಾ ಇದ್ದೀನಿ, ಯಾವ್ದಾರ ನಾನು ಇಡಿಸ್ಕೊಳ್ಳ ಅಂತ.
ಆರಾಮ ಇಳ್ಸು.
ಸ್ವಿಫ್ಟ್ ಇದೆ, ಸ್ವಿಫ್ಟ್ ಕೊಡ್ದಿರ ನಾನು ಎತ್ಕೊಳಕ್ಕಾಗಲ್ಲ, ನಿಲ್ಸಕ್ ಜಾಗ ಆಗಲ್ಲ.
ಆಟೋಮ್ಯಾಟಿಕ್ ಇದ್ರೆ ನಾನೇ ಆಟೋಮ್ಯಾಟಿಕ್ಕಾಗಿ ಎಲ್ಲಿ ಬೇಕೋ ಅಲ್ಲಿ ಹೋಗ್ಬಿಡ್ಬೋದು. ನಾನು ನಿಂಗೆ ನೀನು ಎಷ್ಟು ವರ್ಷ ಕಾರ್ ಹಿಡ್ಕೊಂತೀಯ ಅಷ್ಟು ವರ್ಷ ಡೀಸೆಲ್.
ಇದ್ರಲ್ಲಿ ವೆಂಟಿಲೇಟೆಡ್ ಸೀಟ್ಸ್ ಕೂಡ ಇದೆ ನೋಡಿ. ಇವಾಗ ನಿನ್ ತಿಕ್ಕ ತಣ್ಣಗಾಗುತ್ತೆ.
ದೀಪು Your lower back
ಹೆಂಗೆ ಫೀಲು?
ಆಕ್ಚುಲಿ. ಹೌದು ಕಣೋ, ಹ್ಞೂ ಕಣೋ,
ಅಲ್ಲ, ತಣ್ಣಗೈತೆ.
ಸಖತ್ ತಣ್ಣಗಿದೆ. ಎಷ್ಟು ಓಡಿದೆ ಗಾಡಿ ಇದು?
ಇದು ಹೊಸ ಗಾಡಿ ಆ್ಯಕ್ಚುಲಿ, ಒಂದು ತಿಂಗಳು ಓಲ್ಡ್ ಅಷ್ಟೇ. ಏನೋ ಒಂದು ಸಾವಿರ ಓಡಿದೆ ಅಷ್ಟೇ.
ಎಸ್.
ತೌಸಂಡ್ ತ್ರೀ ನೈಂಟಿ ಸೆವೆನ್ ಓಡಿದೆ.
ಎಷ್ಟು ಕೊಟ್ಟೆ ಗಾಡಿಗೆ?
Free of cost.
ಓ, ನೀನು ಸಬ್ಸ್ಕ್ರೈಬರ್ಸ್ ಗಿಫ್ಟ್ ಮಾಡಿದ್ದಾ?
Maruti Suzuki ಅವರು, ಆಯ್ ಪಾಪ, ಮಾರುತಿ ಸುಜುಕಿ ಅವರು ತಗೋ ಮಚ್ಚ, ಮಜಾ ಮಾಡ್ಕೊ ಹೋಗು ಅಂತ ಕೊಟ್ಟವ್ರೆ. ಸ್ವಲ್ಪ ದಿವಸ ಓಡಿಸ್ಕೊಂಡು.
ಇದ್ರಲ್ಲಿ ಸನ್ ರೂಫ್ ಕೂಡ ಇದೆ ಆ್ಯಕ್ಚುಲಿ.
ಸೊ ನಾವೇನು ಪ್ರಮೋಷನ್ಗಳು ಮಾಡ್ತೀರಲ್ಲ, ಅದ್ರಲ್ಲಿ ಹೇಳಿರ್ತೀವಿ ನಿಮಗೆ, ಒಂದು ವಾರ ನಾನು ಎಕ್ಸ್ಪೀರಿಯನ್ಸ್ ಮಾಡಿದೆ, ಅದಾದ್ಮೇಲೆ ಈ ವಿಡಿಯೋ ಮಾಡ್ತಾ ಇರೋದು ಅಂತೆಲ್ಲ.
ಹ್ಞೂ ಹಾಂ
So most of the times ಇದೇ ಥರನೇ ನೋಡಿ. ಇವಾಗ ನಾನು ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀನಿ, ಇನ್ನ ಇದ್ರದ್ದು ಶೂಟ್ ಮಾಡಿಲ್ಲ.
ಹ್ಞೂ ಎಸ್,
ಸೊ ನಾನೇ ಫ್ಯಾ ನನ್ನ ಡೈಲಿ ಯೂಸೇಜ್ಗೆ ಎಲ್ಲ ಯೂಸ್ ಮಾಡಿ ನನಗೆ ಟೋಟಲ್ ಆಗಿ ಹೆಂಗೆ ಅನಿಸ್ತೆ ಅನ್ನೋದ್ರ ಮೇಲೆ ನಾವು ಪರ ಇದು ಪ್ರಮೋಷನ್ ಶೂಟ್ ಮಾಡೋದು.
Correct.
It's not like we just take the vehicle and just do it for the sake of it. ಆ ಥರ ಮಾಡಲ್ಲ ನಾವು, ಆ್ಯಕ್ಚುಲಿ ಎಕ್ಸ್ಪೀರಿಯನ್ಸ್ ಮಾಡ್ತೀವಿ.
ಹ್ಞೂ ನಮ್ಮ ಡ್ಯಾಡಿಗೆ ಒಂದು ಕಾಲ್ ಮಾಡಬೇಕಿತ್ತು.
ಅವ್ರು ರೆಡಿ ಇದ್ದಾರೆ.
ರೆಡಿ ಇದ್ದಾರೆ, ಬಟ್ ಅಲ್ಲಿ ಹೋಗಿ ಅದ್ದಿಯಿಂದ ಅದ್ದಿ ಹತ್ರ ಕರ್ಕೊಳ್ಳೋದು ಬೇಡ ಅಂತ ನಾನು ಹೇಳ್ತಾ ಇರೋದು, ಅರ್ಥ ಆಗ್ತಲ್ಲ
ಅಂಕುಲು, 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 ಆಚೆ ಬಂದ್ಬಿಡಿ ಅಂಕುಲು.
ದೀಪು. ಒಂದು ಸ್ವಲ್ಪ ಇದೆ.
ಅಂಕಲ್, ಅಂಕಲ್, ಕೇಳಿಸ್ತಾಯ್ತಾ?
ಹಾ ದೀಪು, ಹೇಳಿ ದೀಪು.
ಅಂಕಲ್, ಅದೇ ನಿಮ್ ವಿಲ್ಲಾ ಕಾರ್ನರ್ಗೆ ಬಂದ್ಬಿಡ್ತೀರಾ? ಇಲ್ಲಾಂದ್ರೆ ಅವ್ನು ಹಠ ಮಾಡ್ತಾನೆ ಪಾಪು.
ಹಾ, ಬಂದೆ ಬಂದೆ.
ಹಾ, ಬನ್ರಿ ಬನ್ರಿ ಬನ್ರಿ, ಗೇಟಲ್ಲೇ ಇದ್ದೀರಿ. ಈ ಕಾರಲ್ಲಿ ಬಂದ್ರೆ ಗೊತ್ತೂ ಆಗಲ್ಲ ಬಿಡು ಅವನಿಗೆ. ವೀಕಾ ಇವನೇ ಇನ್ನ ವೀಲ್ಸ್ ಹಾಕೊಂಡು ಓಡಿಸ್ತಾವನೆ.
ಹ್ಞೂ ಕಣೋ,
ಹಿಂಗ ಹಂಗೆ ಓಡ್ಸಕ್ ಬರಲ್ವಾ?
ಅವನು ಅಭ್ಯಾಸ ಮಾಡ್ಸಿರಲ್ಲ, ಬರಲ್ವೋ?
ಮದ್ದಿನೇ ಪರವಾಗಿಲ್ಲಲ್ಲೇ.
ಯಾಕಂದರೆ ಅದ್ದಿ has got D V D V dad. ನೀನು ಕಲ್ಸಿದ್ಯಾ, ಅವ್ನು ಕಲ್ತ್ಕೊಂಡವನೆ.
ಅಯ್ಯೋ, ಈ ನನ್ ಮಗ ನೋಡಿ ಇವನು, ಆಕ್ಷನ್ ಹೀರೋ, ಆಕ್ಷನ್ ಪ್ರಿನ್ಸು.
ಅಯ್ಯಪ್ಪ, ಹೊಡಿತಾ ಇದ್ದ ಇವನು ಕಾರಿಗೆ. ಅಳ್ತಾ ಅವನಲ್ಲೋ.
ಅವನೇ ಓ ಅಂತ ಬಂದ ಬ್ರೇಕ್ ಮಾಡ್ದ. ಇವನಲ್ಲಿ ಹೇಳ್ತಾವನೆ.
ಅಲ್ಲ ಕಣೋ, ನೀನು ಹೊಡೆದೇ ಇಲ್ಲ ಅವ್ನ್ಗೆ, ಅವ್ನು ಯಾಕೋ ಅಳ್ ನೋಡು ಇಲ್ಲೇ ಅವನೇ. ಆ ಬ್ಲೂ ಕಲರ್ ಕಾರೇ ಅಂತೇಳು.
ಕಲ್ ಹತ್ರಿ.
ಹೆಂಗಿದೆ ಹೊಸ ಆಟೋಮ್ಯಾಟಿಕ್ಕು?
ಚೆನ್ನಾಗೈತೆ. ಅವನು ಗೊತ್ತಾಗಿಲ್ಲ ಪಾಪ ಬಂದಿದ್ದು.
ಅವನ್ ಶಿವಾಂಗ್ ಇವಾಗ ನಮ್ಮ ಕಾರ್ಗೆ ಹೊಡಿತಾ ಇದ್ದ.
ಸ್ಟ್ಯಾಂಡ್ ಹಾಕೊಂಡೆ ಓಡಿಸ್ತಾವನೆ.
ಅಲ್ಲೋಡು ಅಲ್ಲೋಡು ಅಲ್ಲೋಡು. ಅಯ್ಯಯ್ಯಪ್ಪ, ಅವ್ನು ಯಾಕೋ ನಂಗೆ ಹೊಡಿಸ್ತಾವನ್ ದೀಪು.
ಇದು ಕಂಪ್ನಿ ಗಾಡಿ ಡ್ಯಾಡಿ, ನನಗೆ ಶೂಟ್ ಮಾಡಕ್ ಕೊಟ್ಟವ್ರೆ, ನೀನು ಎಕ್ಸ್ಪೀರಿಯನ್ಸ್ ಮಾಡ್ಬಿಟ್ಟು ಇದು ಮಾಡೋ ಅಂತ.
ಶೂಟ್ ಮಾಡಕ್ಕೆ.
ಆ ಥರ
ಹಾಂ, ನೋಡಿ ಹೆಂಗಿದೆಯಾ? ಎಷ್ಟು ಎಷ್ಟಾಗತ್ತೆ ರೇಟು?
ಚೆನ್ನಾಗೈತೆ. ಇಪ್ಪತ್ತೈದು.
ಇಪ್ಪತ್ತೈದು.
ಲಾಸ್ಟ್ ಟೈಮ್ ಅಂಕಲ್ ಮನೆ ಕರ್ಸ್ಕೊಂಡಿದ್ರಿ ಇದನ್ನ.
ಓ, ಇದು ಬೇರೆ ಹೆಂಗೈತಲ್ಲ. ಇದು ಓಪನ್ ಮಾಡ್ಬೋದಾ?
ಹಾಂ, ಓಪನ್ ಆಗುತ್ತೆ.
ಹಾಂ, ಅದು ಓಪನ್ ಸನ್ ರೂಫ್.
ಓಪನ್ ಮಾಡಿ ಗುಂಡ ನಿಂತ್ಕೋಬೋದು.
ಹ್ಞೂ
ಹಾಂ, ನಿಂತ್ಕೋಬೋದು.
ಅಂದ್ರೆ ಬಿಸಿಲು ಕಾಲದಲ್ಲಿ ಕಷ್ಟ ಅಲ್ಲ?
ಇಲ್ಲ ಡ್ಯಾಡಿ, ಕ್ಲೋಸ್ ಆಗುತ್ತೆ ನೋಡ್ರಿ.
ಕ್ಲೋಸ್ ಆಗುತ್ತಾ?
ಅಷ್ಟೇ ಇದು.
ನೀನು ಓಪನ್ ಮಾಡ್ತಾ ಇದೆಯಾ?
ಅಲ್ಲ, ಈ ಗ್ಲಾಸ್ ಐತಲ್ಲ, ಗ್ಲಾಸ್ ಕ್ಲೋಸ್ ಆಗತ್ತಾ ಅಂತ.
ಕ್ಲೋಸ್ ಮಾಡಬೇಕು.
ಎಲ್ಲ ಕ್ಲೋಸ್ ಆಗುತ್ತೆ, ಓಪನ್ ಆಗುತ್ತೆ.
ಓ, ಅದು ಹಿಂಗ. ಹ್ಮ್. ಬಿಸಿಲಿದ್ದಾಗ ಹಾಂ,
ಹೈಬ್ರಿಡ್ ನಿಮಗೆ ಇದರಲ್ಲಿ ಇದಿಲ್ಲ, ಗೇರ್ ಇಲ್ಲ, ಆರಾಮಾಗಿ ಹೋಗುತ್ತೆ.
ಗೇರಿಲ್ಲ ಇದಕ್ಕೆ.
ಸಿಟಿಗೆಲ್ಲ ಬೆಸ್ಟ್ ಗಾಡಿ. ಸೌಂಡೇ ಇಲ್ಲ ನೋಡ್ರಿ ಗಾಡಿ ಇದು.
ಹ್ಮ್ ಎಲೆಕ್ಟ್ರಿಕ್, ಇವಾಗ ಎಲೆಕ್ಟ್ರಿಕಲ್ ಓಡ್ತಾ ಇದೆಯಾ ಹಂಗೆ?
ಎಲೆಕ್ಟ್ರಿಕ್, ಹ್ಞೂ ಎಲೆಕ್ಟ್ರಿಕ್ ಮತ್ತು ಇಂಜಿನ್ ಎರಡೂ ಇದೆ ಇದರಲ್ಲಿ.
ಮಿಕ್ಸ್ ಹೈಬ್ರಿಡ್.
ಎರಡೂ ಇದೆ. ಅಲ್ಲ, ಈಗ ಓಡ್ತಾ ಇರೋದು ಮೋಸ್ಟ್ಲಿ ಪೆಟ್ರೋಲ್ ಕಡಿಮೆ ವೇಟೇಜ್ ಇದ್ದಾಗ ಎಲೆಕ್ಟ್ರಿಕ್ ಅಲ್ಲ.
ಇವಾಗ ಎಲೆಕ್ಟ್ರಿಕಲ್ಲೇ ಓಡ್ತಾ ಇದೆ. ಸ್ಪೀಡ್ ಜಾಸ್ತಿ ಬೇಕಾಗಿಲ್ಲ ಅಂದಾಗ ಎಲೆಕ್ಟ್ರಿಕಲ್ಲೇ ಓಡುತ್ತೆ ನೋಡ್ರಿ.
ಹ್ಮ್
ಇವಾಗ ಇಂಜಿನ್ ಆನ್ ಆಯಿತು ಈ ಥರ.
ಹ್ಮ್ ಸ್ಪೀಡ್ ಜಾಸ್ತಿ ಹೋಗುವಾಗ
ಪಿಕಪ್ ಬೇಕಂದ್ರೆ ಆಟೋಮೆಟಿಕ್ ಇಂಜಿನ್ ಆನ್ ಆಗ್ಬಿಡು.
ಹ್ಮ್ ಹೈ ಹೈವೇನಲ್ಲಿ ಹೋಗುವಾಗ ನೂರಿಪ್ಪತ್ತು ನೂರ ಮೂವತ್ತು ಬೇಕಾದ್ರಲ್ಲ, ಆವಾಗ ಇಂಜಿನ್ನೇ, ಬ್ಯಾಟ್ರಿ ಅಲ್ಲ.
ಇಪ್ಪತ್ತೈದು ಇಪ್ಪತ್ತಾರು ಮೈಲೇಜ್ ಇದು. ಹ್ಞೂ ಇಂಜಿನ್ ಆನ್ ಇರುತ್ತೆ ಅವಾಗ. ಹ್ಞೂ ಬ್ಯಾಟ್ರಿ ಅಷ್ಟು ಬೇಗ ಡ್ರೈನ್ ಆಗ್ಬಿಡುತ್ತಲ್ಲ.
ಹ್ಮ್ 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 ಅವಾಗ ಅದು ಚಾರ್ಜ್ ಆಗ್ತಾ ಇರುತ್ತೆ ಆ ಟೈಮಲ್ಲಿ.
ಪವರ್ ಬೇಕಂದ್ರೆ ಇಂಜಿನ್ನೇ. ಹಾಂ ಅಷ್ಟೇ.
Almost like the journey begins ಅಂತಲೇ ಹೇಳ್ಬೋದು. ಅಷ್ಟು ದೂರ, ಟ್ವೆಂಟಿ ಕಿಲೋಮೀಟರ್ಸ್ಗೆ ಒನ್ ಅವರ್ ಸೆವೆನ್ ಮಿನಿಟ್ಸು. ಬೆಂಗಳೂರಲ್ಲಿ ಎಲ್ಲೋದ್ರೂ ನಿಂತ್ಕೊಂಡು ನಿಂತ್ಕೊಂಡು ಹೋಗ್ಬೇಕು, ಫುಲ್ ರೆಡ್ ತೋರಿಸ್ತಿದೆ. ಬಟ್ ಅಂದ್ಕೊಂಡಿದ್ದ ಟೈಮ್ಗೆ ನಾವು ರೀಚ್ ಆದ್ವಿ. It was well, but ಸ್ವಲ್ಪ ಟ್ರಾಫಿಕಲ್ಲಿ ಸಿಗ್ನಲಲ್ಲಿ ನಿಂತ್ಕೊಂಡಿದ್ದಂತೂ ಪಕ್ಕ. Siri, say hi. Hello. Show me outfit. ಮುದ್ದಾಗಿದ್ದಲ್ಲ actually. ನಿಮ್ಮ ಅಜ್ಜಿ ನೋಡು, ಅಲ್ಲಿ ಮಾತಾಡ್ತಾವ್ರೆ. ಏಕು ನಿಮ್ಮ ಅಜ್ಜಿ
ಹ್ಞೂ ಅಜ್ಜಿ ಮಾತಾಡ್ತವ್ರೆ.
ಅಲ್ಲಿ ಮಾತಾಡ್ತಾವ್ರೆ. ನಿಮ್ಮ ಅಜ್ಜಿನ ತೋರಿಸ್ತಾ ಇದ್ದೀನಿ.
ಹಾಂ
ನಿಮ್ಮ ಅಜ್ಜಿ ನಾನು ವ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ.
ತೋರ್ಸು, ತೋರಿಸಿದ್ಯಲ್ಲ ಆಲ್ರೆಡಿ ಲಾಸ್ಟ್ ಟೈಮ್ ಟ್ರಿಪ್ಗೆಲ್ಲ ಹೋದಾಗ ತೋರಿಸಿಲ್ಲ.
ನಾನು ವ್ಲಾಗ್ ಮಾಡಿಲ್ಲ.
ತೇಜು ಅಂತ ಚೂರು.
ಆರ್ಯನ್
ಇವಾಗ ಅವ್ನ್ ನಾಚಿಕೆ ನಾಚಿಕೆ ನಾಚಿಕೆ.
ನೋಡಿ, ಚೆನ್ನಾಗಿ ಡ್ರಾಮಾ ಮಾಡ್ತಿದ್ದೆ ನಿಮ್ಮ ಮಗ. ಅವಾಗಿಂದ ಮಲಗಿರೋ ತರ ಡ್ರಾಮಾ ಮಾಡ್ತಾ ಇದ್ದಾನೆ.
ಏ, ಇವಾಗ ನಾಚಿಕೆ ಆಗ್ತದೆ.
ಬಾ ಒಂದ್ಸತಿ ನನಗ್ ಕೊಡು.
I I I
Helicopter, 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 helicopter. ಇಲ್ಲಿ ಸ್ಟಾರ್ಟಿಂಗ್ ಟು ಕ್ರೈ already. ಎಲ್ಲರಿಗೂ ಸಂದೀಪ್ ತರ ಫಾದರ್ ಇರಬೇಕು. You should learn so many things from him. ಹೇ ನಿಜ ಬೇಬಿ, ಐ ಅವ್ನು ಎಷ್ಟೋ ದಿನ ಮೇಂಟೈನ್ ಮಾಡ್ತಾನೆ ಗೊತ್ತಾ ಮಗುನ?
ಹ್ಮ್ ಗೊತ್ತು ಗೊತ್ತು.
ಕಲಿ ಸ್ವಲ್ಪ.
ಏಯ್ ಅವರೆಲ್ಲ extreme pro level, ಅವರೆಲ್ಲ pro level players, ನಾವೆಲ್ಲ
Do you do you take some classes please? I I will pay you I will pay you So he will train you.
ನಾವೆಲ್ಲ rookie. ಅವರು pro boss, boss level, final boss.
You tell me per hour one thousand, two thousand, I give you twenty.
ಏ ಗುಂಡ ಬರ.
ಏ ನಿಜ ಬೇಬಿ, ಅವ್ರು ಎಷ್ಟು ಪೇಷನ್ಸ್ ಇದೆ ಗೊತ್ತಾ?
ಹೌದು, ಯಾರು ಇಲ್ಲ ಅಂದಿದ್ದು?
Learn, learn.
ಅದು ಬ್ಲಡ್ಡಲ್ಲಿ ಬರಬೇಕು, ಬ್ಲಡ್ಡಲ್ಲಿ.
Keep your blood.
ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡಿಸ್ಬೇಕಷ್ಟೇ.
You will give ಏ this is actually ಯಾರು ಗೊತ್ತಾ?
Bro bro ಗೆಲ್ಲಿ. ಹಾ,
ದೀಪೂಸ್ ದೊಡ್ಡಮ್ಮ ಅಳಿಯ.
ನಮ್ಮ ದೊಡ್ಡಮ್ಮ ಅವರ ಅಳಿಯ, ದೊಡ್ಡಮ್ಮ ಅವರ ಅಳಿಯ.
Okay, you're on a call. Okay.
No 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 it's it's video bro.
You're on a vlog. He'll be in the YouTube channel.
ಏ ಗುಂಡು Arin.
Aryan is already there.
Yeah, yeah. Papa, people pinged me and told I saw him, I saw him, and
Ah, really?
ಹಾ,
yeah, that time like,
ಅದೇ ಅವ್ರ ಆಫೀಸಲ್ಲಿ ಮೋಸ್ಟ್ಲಿ ಕೇಳಿರ್ತಾರೆ.
Hello, so nice.
they know him. I'll uh,
Done done done.
ಅವಳು
ಫೋಟೋನಾ?
ಅವ್ರು ನೋಡು, ನೀನ್ ಫೋಟೋ ಹಿಡ್ಕೊಂತವ್ರೆ. ನಾನ್ ಅನ್ಕೊಂಡಿದ್ ಜ್ಯೂಸ್ ಕುಡಿತಾವ್ರೆ ಅಡ್ವರ್ಟೈಸ್ಮೆಂಟ್ಗೆ ಅಂತ. ನೋಡಿದ್ರೆ ಮೋಟೋ ವ್ಲಾಗರ್ ಅಂತ ನನ್ಗೆ ಹೇಳ್ತಾವ್ರೆ. ಮೇರಾ ಹಸ್ಬೆಂಡ್.
ಅವ್ರು ಕನ್ನಡದವ್ರೇ ಇರ್ಬೇಕು
ಅಪ್ಪ ಪತಾ ಹೇ, ನೀವು ಕನ್ನಡನಾ? ಹ್ಞೂ, ನಾನ್ ನೋಡ್ತೀರ ಹಿಂದಿ.
ನೋಡ. ಅದೇ ಅದೇ ನಮ್ಮ ಬೆಂಗಳೂರವ್ರ ಪ್ರಾಬ್ಲಮ್.
ನೀವು ನೋಡಿದ್ದೀರಾ ಇವ್ರನ್ನ?
ಗೊತ್ತಿದೆ ಅವ್ರಿಗೆ,
ನನ್ನ ನೋಡಿದ್ದೀರಾ? ಹಾ, ನಾನು ಅನ್ಕೊಂಡೆ ನೀವು ಜ್ಯೂಸ್ ಕುಡಿತಾ ಇದ್ದೀನಲ್ವಾ, ಅದಕ್ಕೆ ಇವ್ರು ಜ್ಯೂಸ್ ಪ್ರಮೋಷನ್ ಏನೋ ಅಂತ ಅನ್ಕೊಂಡೆ.
ಗೊತ್ತಿದೆ ಗೊತ್ತಿದೆ. ಫೋಟೋ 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 ಅವ್ರ ಫೋಟೋ.
ಏ ನಾನು ಯಾಕೆ ಗೊತ್ತಾ ನಾನು ಕಸಿನ್ ವೆಡ್ಡಿಂಗ್ಸ್ ವ್ಲಾಗ್ ಮಾಡಲ್ಲ?
ಓಕೆ,
ಯಾಕಂದ್ರೆ ಇದ್ರ ನೀನ್ ವ್ಲಾಗ್ ಮಾಡ್ಕೊಡಲ್ಲ, ಅದಕ್ಕೆ ತಾನೇ. ನೆಕ್ಸ್ಟ್ ಟೈಮ್ ಮಾಡ್ತೀಯಾ?
ನಾನು ಇದ್ರೆ ತಾನೇ ಅಲ್ಲಿ. ಹ್ಮ್ ಮಾಡೋಣ.
ಹೋಗೋಣ ಮನೆಗೆ.
ಹ್ಮ್
ಏ ಏನು ಏ ಏನ್ಬಿಡು ಏ ಏನು ಅಮ್ಮಮ್ಮಗೆ ಹೆಂಗಮ್ಮ ಏ ಅನ್ನೋದು ನೀನು ಅಂತಾಳೆ ನನ್ನ ನೋಡಿದ್ರೇನೆ ಅನ್ನೋದು.
ಏ ಅವಳು ಅವಾಗ್ಲೇ ಎಷ್ಟು ಜೋರಾಗಿ ಹೋಯ್ ಅಂದ್ಲು ಗೊತ್ತಾ? ಶೈಲಜಾನೆ ಅಂದ್ಲು.
ಬಂಗಾರಿ ಹೆಂಗಮ್ಮ ನನಗೆ ಏ ಅನ್ನೋದು? ಅಲ್ಲಿ ಅಲ್ಲಿ ಕೂತಿಲ್ವ ನಿಮ್ಮಮ್ಮ? ಆಫೀಸ್ ಅಂತೆ ಆಫೀಸ್.
ನೋಡಿದ ತಕ್ಷಣ
ಅವ್ರ ಡ್ಯಾಡಿ ಅಲ್ಲಿ ಕೇಳು ದೀಪು, ಡ್ಯಾಡಿ ಅಲ್ಲಿ ಕೇಳು.
ನನ್ನ ಡ್ಯಾಡಿ ಹತ್ರ ಐತೆ ಫೋನು.
ಡ್ಯಾಡಿ ಎಲ್ಲ, ಡ್ಯಾಡಿ ಎಲ್ಲಿ, ಡ್ಯಾಡಿ ನಿಮ್ ಡ್ಯಾಡಿ ಎಲ್ಲಿ?
ಹಾ,
ಇಳಿಸ್ಬೇಕು, ಹಾ ಇಳಿಸ್ಬೇಕು, ಇಳಿಸ್ತೀನಿ ಇಳಿಸ್ತೀನಿ.
ಹೆಂಗೋ ಮುಟ್ಟಿಸ್ಕೊಂತಾಳಲ್ಲೋ
ಅಳ್ತಾಳೆ ದೀಪು, ಹುಷಾರು, ಅಳ್ಸ್ಬೇಡ.
ಮಾಮನ್ನ ಬೈಮ ಬಂಗಾರಿ ಬಾಯಿಲಿ ಇವ್ರನ್ನ ಬೈ.
ಇಬ್ಬರು ನೋಡು.
ಇಲ್ಲ ಅವಳಿಗೆ ಅಮ್ಮ.
ಹಾ, ಅವಳಿಗೆ ಸ್ನ್ಯಾಕ್ಸ್ ಎಲ್ಲ ಆಗ್ತದೆ. ಮಂಜು ಮಾಮ ಸಿರಿ.
Shailesh, how are you feeling?
All well, all well, fine.
Fresh? Congratulations.
Thank you, thank you, thank you.
All cousins ಯಾರು ಎಲ್ಲೋ ಬಿಡ್ಲಿ ಇವಳು. ನೀನ್ ಬೇಗ ಆಗಿದೆ ಅನ್ಕರೆ.
ಇನ್ಮೇಲೆಲ್ಲ ಒಟ್ಟೊಟ್ಟಿಗೆ ಪಾರ್ಟಿ ಮಾಡೋದು,
ಹಾ,
ಒಟ್ಟೊಟ್ಟಿಗೆ ಟ್ರಾವೆಲ್, ಒಟ್ಟೊಟ್ಟಿಗೆ ಪಾರ್ಟಿ.
ಮುಂಚೆನೂ ಬರ್ತಾ ಇದ್ರು ಪಾಪ. ನ್ಯೂ ಮೆಂಬರ್ ಆಡೆಡ್.
ಹಾ, ಅದೇ ನೀವು ನಿಮಗೂ ಗೊತ್ತಾಗ್ಲಿಲ್ಲ.
So yes guys, ಇದೇ ನನ್ನ ಫಸ್ಟ್ ಮ್ಯಾರೇಜ್ ವ್ಲಾಗ್ ಅನಿಸುತ್ತೆ ನನ್ನ ಒಂದು ಚಾನಲಲ್ಲಿ. I think, I am not sure. So yes, ಈ ಥರ ಮದುವೆಗೆಲ್ಲ ಹೋದಾಗ ಅಲ್ಲಿ ಸಿಗೋದೇ ಎಲ್ಲರೂ ಒಂದು ಯಾವಾಗಲೂ ಆರು ತಿಂಗಳಿಗೆ, ಮೂರು ತಿಂಗಳಿಗೆ ಒಂದು ಸತಿ ಅವ್ರ ಹತ್ರ ಮಾತಾಡೋದು, ಅದು ಇದೇ ಆಗೋಗುತ್ತೆ ಹುಡುಗಿರ್ಗಂತೂ. ಸೊ ಅದಕ್ಕೆ ಜಾಸ್ತಿ ಕ್ಲಿಪ್ಪಿಂಗ್ಸ್ ತೆಗಿಯೋಕ್ಕಾಗಲ್ಲ. ಯೂಶ್ವಲಿ ನಾನು ಮಾಡಲ್ಲ, ಅದಕ್ಕೋಸ್ಕರನೇ. ಎಲ್ಲೋ ಒಂದು ಕ್ಲಿಪ್ಪಿಂಗ್ ತೆಗ್ದಿರ್ತೀನಿ, ಇನ್ನೆಲ್ಲೋ ಒಂದು ವೀಡಿಯೋ ಮಾಡಿರ್ತೀನಿ, ಅದನ್ನು ಆ್ಯಡ್ ಮಾಡೋಕ್ಕಾಗಲ್ಲ ಅಂತಲೇ ಮ್ಯಾರೇಜ್ ವ್ಲಾಗ್ಸ್ ಮಾಡಲ್ಲ. ಬಟ್ ಇದರಲ್ಲಿ ಹೆಂಗೋ ಒಂದು ಮಾಡಿದ್ದೀನಿ, ಇಷ್ಟ ಆಗಿದೆ ಅನ್ಕೊತೀನಿ. ನೆಕ್ಸ್ಟ್ ವೀಡಿಯೋಲ್ಲಿ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.